ಸ್ನೇಹಿತರೆ ನಮಸ್ಕಾರ. ನಾನು ಈಗ ತಾನೇ ಮಾರ್ಕ್ ಸಿನಿಮಾ ನೋಡ್ಕೊಂಬಂದೆ. ಇದ್ರ ಬಗ್ಗೆ ನನ್ನ ಒಂದು ಅನಿಸಿಕೆ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ತನಕ ನೋಡಿ ಅಂತ ಹೇಳ್ತಾ, ಸೊ ಭಾಳ ಜನ ಹೇಳಿದ್ರು ಇದು ಮಾರ್ಕ್ ಸಿನಿಮಾ ಮ್ಯಾಕ್ಸ್ ಥರನೇ ಇದೆ ಅಂತ ಅಂದ್ಬಿಟ್ಟು. ಭಾಳ ತಪ್ಪು. ಒಂದು ಪಾತ್ರ ಸಿನಿಮಾದ ಇನ್ನೊಂದು ಸಿನಿಮಾದ ಅದೇ ಪಾತ್ರ ಇತ್ತು ಅಂತ ಕಾರಣಕ್ಕೆ ಅದೇ ಸಿನಿಮಾ ಅಂತ ಹೇಳಲಿಕ್ಕೆ ಬರಲ್ಲ. ಇದು ಈ ಸರಣಿ ಅಂತ ಹೇಳ್ಬೋದು, ಎರಡನೇ ಸಿನಿಮಾ ಅಂತ ಹೇಳ್ಬೋದು. ಖಂಡಿತವಾಗಿ ಮ್ಯಾಕ್ಸ್ ಬೇರೆ, ಮಾರ್ಕ್ ಬೇರೆ. ನನ್ನ ವಿಡಿಯೋದಲ್ಲಿ ನಾನು ಹೇಳಬೇಕಿರೋದು ಅಂದರೆ ಬಹುಮುಖ್ಯವಾಗಿ ಪ್ರಿಯ ಸುದೀಪಣ್ಣ, ಕಿಚ್ಚ ಸುದೀಪ್ ಸರ್, ನಿಮಗೊಂದು ದೊಡ್ಡ thanks. ಯಾಕೆ ಅಂತಂದರೆ ನಿರ್ದೇಶಕ ವಿಜಯ್ ಕಾರ್ತಿಕೇಯ ಅವ್ರ ಜೊತೆ ಸೇರಿಕೊಂಡು ನೀವು ಅವ್ರಿಗೂ ಕೂಡ ತುಂಬ thanks, ಧನ್ಯವಾದಗಳು. ಒಂದು ಒಳ್ಳೆ ಸಿನಿಮ್ಯಾಟಿಕ್ ಕೊಡೋ ಅಂಥ ಒಂದು ಎಕ್ಸ್ಪೀರಿಯನ್ಸ್ ಕೊಡೋವಂಥ ಒಂದೊಳ್ಳೆ ಸಿನಿಮಾ ಮಾಡಿದ್ದೀರಾ, ಭಾಳ ಚೆನ್ನಾಗಿದೆ BGM ಜೊತೆ ಎಲ್ಲ. ಸೊ ಇದು ಮ್ಯಾಕ್ಸು ಮತ್ತು ಮಾರ್ಕ್ ನಂತರ ನೀವು ಇನ್ನೊಂದು ಸಿನಿಮಾ ಖಂಡಿತ ದಯವಿಟ್ಟು ಮಾಡಲೇಬೇಕು. ಡಿಸೆಂಬರ್ 25, 2026ಕ್ಕೆ ಆ ಸಿನಿಮಾ ಬರಬೇಕು. ಈ ಸರಣಿ ಕಂಟಿನ್ಯೂ ಆಗಬೇಕು ಅಂತ ನಾನು ಭಾಳ ಒಂದು ಮನವಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು ನಾನು ಗಮನಿಸ್ದಂಗೆ 3 ತಿಂಗಳು 4 ತಿಂಗಳು ಪುಟ್ ಪುಟ್ಟ ಮಕ್ಕಳನ್ನ ಇಟ್ಕೊಂಡು ತುಂಬ ಏಜ್ ಆಗಿರೋ ಜನಗಳು. ನಾನು ತುಂಬ ರಶ್ ಇತ್ತು ಅಂತ 2-3 ದಿನ ಸಿನಿಮಾಗೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಹೋಗಿದ್ದಿದ್ದು, ಇವತ್ತು ಹೌಸ್ಫುಲ್ ಆಗಿತ್ತು. ಎಷ್ಟು ಜನ ಬಂದಿದ್ದಾರೆ ಅಂತಂದರೆ ಅದರಲ್ಲಿ ಎಲ್ಲ ಒಂದು ವಯೋಮಾನದ ಜನ ಇದ್ದಾರೆ, ಯುವಕ ಯುವತಿ ಇದ್ದಾರೆ. ಇವರೆಲ್ಲ ಯಾಕೆ ಬರ್ತಾರೆ ಅಂತಂದರೆ ಈ ಪಾತ್ರ ಏನಿದೆ, superintendent of police Ajay Markandeya, ಸಮಾಜದಲ್ಲಿ ಏನಾದರೂ ತಪ್ಪಾದರೆ ಈ ರೀತಿ ಕಾಪಾಡುವ ಒಬ್ಬ ವ್ಯಕ್ತಿ, ಒಬ್ಬ ಆರಕ್ಷಕ ಪೊಲೀಸ್ ಇದ್ದೇ ಇರ್ತಾನೆ ಅನ್ನುವ ಒಂದು ನಂಬಿಕೆ, ದೇವ್ರ ಮೇಲೆ ಒಂದು ನಂಬಿಕೆ, ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತಾರೆ. ಯೂತ್ಸ್ ಬಹುಮುಖ್ಯವಾಗಿ ಯಾಕೆ ಬರ್ತಾರೆ ಅಂದರೆ ನಿಮಗೆ ಅಭಿಮಾನಿಗಳು ಬರೀ ಸಿನಿಮಾಯಿಂದ ಅಷ್ಟೇ ಅಲ್ಲ, TV reality show Bigg Boss ಮೂಲಕ ಸಾಕಷ್ಟು ಜನ ಇದ್ದಾರೆ. ನಿಮ್ಮಿಂದ ಒಂದು ಮೆಸೇಜ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ ಮೆಸೇಜನ್ನು ಕೂಡ ನೀವು ಸಿನಿಮಾದಲ್ಲಿ ಕೊಟ್ಟಿದ್ದೀರಾ. ಸ್ಟಾರ್ಟಿಂಗಿಂದ ಎಂಡಿನ ತನಕ ಸಿನಿಮಾ ಭಾಳ ಚೆನ್ನಾಗಿ ನೋಡಿಸ್ಕೊಂಬಿಡುತ್ತೆ. ಸೊ ಈ ಒಂದು ಸಿನಿಮಾದ ಅಂತ್ಯದಲ್ಲಿ ಏನಿದೆ, ನಾನಂತೂ ಭಾಳ ಎಮೋಷ್ನಲ್ ಆಗಿಬಿಟ್ಟೆ. ಈಗೆಲ್ಲ ಮಕ್ಳುಗಳಿಗೆ ಮೊಬೈಲ್ ಕೊಡಬೇಡಿ ಮೊಬೈಲ್ ಕೊಡಬೇಡಿ ಅಂತ ಹೇಳೋರು ಕೂಡ, ಅಯ್ಯೋ ನಮ್ಮ ಮನೇಲಿ ನಮ್ಮ ಮಕ್ಕಳು ಸ್ವಲ್ಪ ಎಷ್ಟಾದರೂ ಮೊಬೈಲ್ ಕಲ್ತಿದ್ರೆ ಒಂದಲ್ಲ ಒಂದು ಟೈಮಲ್ಲಿ ಅನುಕೂಲ ಬರುತ್ತೆ ಅನ್ನುವ ಒಂದು ರೀತಿ ಭಾವಿಸ್ಬೇಕು. ಆ ರೀತಿ ಒಂದು ಮೆಸೇಜ್ ಇದೆ. ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಆ BGM, ನಿಮ್ಮ ಆ್ಯಕ್ಟಿಂಗು, ನಿಮ್ಮ ಎಲ್ಲ ಏನು ಟೀಮ್ ವರ್ಕು ಮತ್ತು ಕ್ಯಾಸ್ಟಿಂಗ್ ಎಲ್ಲ ಏನಿದೆ ಭಾಳ ಚೆನ್ನಾಗಿ ಮಾಡಿದರೆ. ಟೈಮ್ ಬೀಯಿಂಗ್ ಬರುವಂಥ ಹಾಡುಗಳು ಕೂಡ ಭಾಳ ಟಚ್ ಆಗುತ್ತೆ. ಸೊ ಇಲ್ಲಿ ಇನ್ನೊಂದು ನಾನು ಹೇಳಬೇಕು ಅಂದರೆ, ಈ ಮೊದಲಿಂದನೂ ಇದು ತಮಿಳ್ ಸಿನಿಮಾ ಆಗೋಯ್ತು, ತಮಿಳ್ ಡೈರೆಕ್ಟ್ರು ಅಂತೆಲ್ಲ ಹೇಳ್ತಾರೆ. ನಾನು ಒಪ್ಕೊಳ್ತೀನಿ. ಮೊದಲಿಂದನೂ ಕನ್ನಡ ಚಲನಚಿತ್ರರಂಗ ಮದರಾಸು ಅಂದರೆ ತಮಿಳು ಚಲನಚಿತ್ರರಂಗವನ್ನು ಅವಲಂಬಿಸಿದೆ. ಇವತ್ತಿಗೂ ಕೂಡ ತಮಿಳ್ನಾಡು ಅಂದರೆ ಚೆನ್ನೈ ಮತ್ತು ಬೆಂಗಳೂರು ನಡುವೆ ಒಂದು ಇದಿದ್ದೇ ಇರುತ್ತೆ ಕಾಂಟ್ಯಾಕ್ಟು ಸಿನಿಮಾ ಮಾಡೋದಕ್ಕೆ. ಸೊ ಅದು ಇಲ್ಲಿ ಮುಂದುವರೆದಿದೆ ಅಷ್ಟೇ ಹೇಳಬೇಕು. ಈ ಸಿನಿಮಾಗಳು ಯಾವುದು ತಮಿಳ್ನಲ್ಲಿ ಬಂದಂತಹ ವಿಕ್ರಮು, ಕೈದಿ, ಜೈಲರು, ಕೂಲಿ, ಇಡೀ ಎಲ್ಲ ಸಿನಿಮಾ ಇಂಡಸ್ಟ್ರಿನವರು ಕೂಡ ತಮಿಳ್ ಸಿನಿಮಾ ಕಡೆ ತಿರುಗಿ ನೋಡೋಂಗೆ ಮಾಡ್ತಾ ಒಂದು ಟೈಮಲ್ಲಿ ಈಗಲೂ ಮಾಡ್ತಾ ಇದ್ದಾವೆ. ಆ ರೀತಿಯ ಸಿನಿಮಾವನ್ನು ನೀವು ಈ ಒಂದು ಜಾನರ್ ಏನಿರುತ್ತೆ, ಈ ಟೇಸ್ಟ್ ಏನಿರುತ್ತೆ ಅದನ್ನು ಬೇಗ ಅರ್ಥ ಮಾಡಿಕೊಂಡು ಕಳೆದ ವರ್ಷ ಒಂದು ಸಿನಿಮಾ ಕೊಟ್ಟರೆ, ಈ ವರ್ಷ ಒಂದು ಸಿನಿಮಾ ಕೊಟ್ಟರೆ, ಮುಂದಿನ ವರ್ಷ ಕೂಡ ನೀವು ಅದೇ ರೀತಿ ಸಿನಿಮಾ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮತ್ತೆ ಮಾಡ್ತಾ ಇದ್ದೀನಿ. ಸೊ ಇದನ್ನು ಬೇಗ ಅರ್ಥ ಮಾಡಿಕೊಂಡ್ರೆ, ಸೊ ಈ ಟೀಮ್ ಇಟ್ಕೊಂಡು ನೀವು ಒಂದು ಸಿನಿಮಾ ಮಾಡಿದ್ರೆ ಕನ್ನಡದ ಮೂಲಕ ಒಂದು ಒಳ್ಳೆಯ ಪ್ಯಾನ್ ಇಂಡಿಯಾ ಸಿನಿಮಾನ, ಬೇರೆ ಬೇರೆ ನಟರು ತಮಿಳು, ಮಲಯಾಳಂ ನಟರುಗಳೆಲ್ಲ ಈ ಸಿನಿಮಾದಲ್ಲಿದ್ದಾರೆ. ಇದು ಕನ್ನಡದೇ ಮೂಲ ಸಿನಿಮಾ ಆಗಿದೆ. ಸೊ ನೀವು ಹೀರೋ ಆಗಿದ್ದೀರಿ, ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದೆ. ವೇವ್ ಹೆಂಗೆ ಕ್ರಿಯೇಟ್ ಆಗಿದೆ ಅಂದರೆ ಈ ಸಿನಿಮಾ ಮಸ್ಟ್ ಆ್ಯಂಡ್ should ನೋಡಲೇಬೇಕು. ಆ ಲೆವೆಲ್ಲಿಗೆ ಈ ಸಿನಿಮಾ ಬಂದಿದೆ. ಸೊ ಈ ಸಿನಿಮಾ ಮತ್ತೊಂದು ಲೆವೆಲಿಗೆ ಸಿನಿಮಾ ಇಂಡಸ್ಟ್ರಿನ ತೊಗೊಂಡೋಗುತ್ತೆ ಅನ್ನೋದೇ ಮೊದಲನೇ ದಿನದ ಕಲೆಕ್ಷನ್ ಕೂಡ ತೋರಿಸಿದೆ. ಈಗಲೂ ನಾಲ್ಕನೇ ದಿನದಲ್ಲೂ ಕೂಡ ಜನ ಹೌಸ್ಫುಲ್ಲಾಗಿ ಸಿನಿಮಾ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳಬೇಕು. ಆಮೇಲೆ ಇದೇ ರೀತಿ ಸಿನಿಮಾಗಳು ಬೇಕಾ ನಟ ಸುದೀಪ್ ಅವ್ರಿಗೆ? ಖಂಡಿತ ಬೇಕು. ಕನ್ನಡ ಸಿನಿಮಾ ಇಂಡಸ್ಟ್ರಿಗೂ ಬೇಕು. ಇದೊಂಥರ ಜೇಮ್ಸ್ ಬಾಂಡ್ ಸೀರೀಸ್ ಇದ್ದಂಗೆ. ಜೇಮ್ಸ್ ಬಾಂಡ್ ಸೀರೀಸಲ್ಲಿ ಅವರವರೇ ಆ್ಯಕ್ಟ್ರುಗಳು ಇರ್ತಿದ್ರು, ಅವರವರೇ ಡೈರೆಕ್ಟರ್ಗಳು, ಒಂದೇ ಥರ ಕತೆ ಅಂತಾರೆ, ಬಟ್ ಬೇರೆ ಬೇರೆ ಸಮಯದಲ್ಲಿ ಬಂದು ಜೇಮ್ಸ್ ಬಾಂಡ್ ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ವು. ಖಂಡಿತ ಈ ಸೀರೀಸನ್ನು ಮೂರನೇ ಸಿನಿಮಾ ಬರಲಿ. ಕಡೆದಾಗಿ ನಿಮ್ಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳ್ತಾ, ನಾನು ಇನ್ನೂ ಭಾಳ ಹೇಳಿಸ್ತಿದೆ, ಬಟ್ ಎಲ್ಲ ಹೇಳ್ತಾ ಕೂತ್ಕೊಳ್ಳೋದು ಬೇಡ. ನೀವು ಖಂಡಿತ ಇದೇ ರೀತಿಯ ಮ್ಯಾಕ್ಸ್ ಮಾರ್ಕ್ ನಂತರ ಮುಂದಿನ ವರ್ಷ ಡಿಸೆಂಬರ್ 25ಕ್ಕೆ ವಿಜಯ್ ಕಾರ್ತಿಕೇಯ ಅವ್ರ ಜೊತೆನೇ ನೀವು ಒಂದು ಖಂಡಿತ ಇನ್ನೊಂದು ಸಿನಿಮಾ ಮಾಡಿ, ಮೂರನೇ ಸಿನಿಮಾ ಅದು ಹ್ಯಾಟ್ರಿಕ್ ಹಿಟ್ ಆಗಲಿ ಅಂತ ನಾನು ಆಶಿಸ್ತಾ ಆ ಸಿನಿಮಾ ನೋಡೋಕ್ಕೆ ನಾನು ಕೂಡ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.